ನಮಸ್ಕಾರ ವೀಕ್ಷಕರೇ ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ಬೈಲಹೊಂಗಲ ಎಸಿ ಕಚೇರಿ ಬಂದ್ ಮಾಡಿ ರೈತರಿಂದ ಬೃಹತ್ ಪ್ರತಿಭಟನೆ ಬಯಲಹೊಂಗಲ ತಾಲೂಕಿನ ದೊಡವಾಡದ ಸುತ್ತಮುತ್ತಲಿನ ಗ್ರಾಮದ ರೈತರಿಂದ ಟ್ರ್ಯಾಕ್ಟರ್ ರ್ಯಾಲಿ ರಾಜ್ಯ ಸರ್ಕಾರ ರೈತರ ಮನವಿಗೆ ಸ್ಪಂದಿಸದ ಹಿನ್ನೆಲೆ ಆಕ್ರೋಶಗೊಂಡ ರೈತರು ಸಾವಿರಾರು ರೈತರು ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ ಹೋರಾಟದಲ್ಲಿ ಭಾಗಿಯಾಗಿದ್ದು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ ರೈತರು ಬೆಳೆದ ಹೆಸರು ಬೆಳೆ ಉದ್ದಿನ ಬೆಳೆಗೆ ಗುಣಮಟ್ಟದ ನೆಪ ಒಡ್ಡಿ ಖರೀದಿ ಮಾಡದ ಖರೀದಿ ಕೇಂದ್ರಗಳು ಸರ್ಕಾರ ನಿಗದಿ ಮಾಡಿದ ಖರೀದಿ ಕೇಂದ್ರಗಳಿಂದಲೇ ರೈತರಿಗೆ ಅನ್ಯಾಯದ ಆರೋಪ ರೈತರು ಬೆಳೆದ ಕಾಳುಗಳನ್ನು ನಿಗದಿತ ಬೆಲೆಗೆ ಕಾಲಕಾಲಕ್ಕೆ ಖರೀದಿ ಮಾಡುವಂತೆ ರೈತರ ಆಗ್ರಹ ಅಹೋರಾತ್ರಿ ಪ್ರತಿಭಟನೆ ಎಸಿ ಕಚೇರಿ ಮುಂದೆ ಅಡುಗೆ ಮಾಡಿ ವಾಸ್ತವ್ಯ ಹೂಡಿ ಪ್ರತಿಭಟಿಸುತ್ತಿರುವ ರೈತರು ಪ್ರತಿಭಟನಾ ನಿರತ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬರಬೇಕೆಂದು ಪಟ್ಟು ಹಿಡಿದ ಹೋರಾಟಗಾರರು ರೈತರ ಸಮಸ್ಯೆಗೆ ಸೂಕ್ತ ಪರಿಹಾರ ಸಿಗುವವರೆಗೆ ಹೋರಾಟ ಮುಂದುವರೆಸಿದಾಗಿ ರೈತರ ಹೇಳಿಕೆ ಪ್ರತಿಭಟನಾ ಸ್ಥಳದಲ್ಲಿ ಪೊಲೀಸ್ ಬಿಗಿ ಭದ್ರತೆ ನೂರಾರು ಆರಕ್ಷಕರ ನೇಮಕ ದೊಡ್ಡವಾಡ ಗ್ರಾಮಕ್ಕೆ ಬಂದು ಸಂಪೂರ್ಣ ಎಲ್ಲ ಜಮೀನುಗಳನ್ನು ನೋಡಿಕೊಂಡು ಹೆಸರು ಪರಿಸ್ಥಿತಿ ಏನೈತಿ ಉದ್ದಿನ ಪರಿಸ್ಥಿತಿ ಏನೈತಿ ಎಲ್ಲವನ್ನೂ ನೋಡಿಕೊಂಡು ಹೋದ್ರು ಆ ನಿಮಿತ್ತವಾಗಿ ಬೆಂಬಲ ಬೆಲೆಯಲ್ಲಿ ಉದ್ದು ಮತ್ತು ಹೆಸರನ್ನು ಖರೀದಿ ಮಾಡ್ಕೊಳ್ತಿದ್ರು ನಮ್ಮ ಧರ್ವಾಡ ಸುತ್ತಮುತ್ತ ಎಲ್ಲ ಗ್ರಾಮಗಳಲ್ಲಿ ಅಂದ್ರೆ ಹೆಸರು ಮತ್ತು ಅಂದ್ರೆ ನಮ್ಮದು ಮೊದಲೇ ಪೀಕ್ ಅದೇ ಅದಕ್ಕೆ ನಾವು ರೈತರು ಬದುಕ್ತೀವಿ ಯಾವುದೇ ಚಾನ್ಸ್ ಇಲ್ಲ ಅಂಥ ಪರಿಸ್ಥಿತಿಯಲ್ಲಿ ಬೆಂಬಲ ಬೆಲೆಯಲ್ಲಿ ನಾವು ಖರೀದಿ ಮಾಡ್ತೇವೆ ಅಂತೇಳಿ ಸರ್ಕಾರ ಬಂದ ಖರೀದಿ ಕೇಂದ್ರನ ಪ್ರಾರಂಭ ಮಾಡಿದೆ ಆ ಇಲ್ಲ ನಿಮ್ಮ ಕಾಳ ಹೆಸರು ಕಾಳ ಸರಿಯಲ್ಲ ಏನು ಕಳಪೆ ಆಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ ಮತ್ತು ಮಳೆ ಆಗ ಮಳೆ ನಮಗೆ ಕಂಡಿಸ್ತಾರೆ ಬರ್ತಕ್ಕಿಲ್ಲ ನಾವೇನು ಪಡ್ಕೊಂಡಿಲ್ ರೈತರು ಇಂಥ ಪರಿಸ್ಥಿತಿಯಲ್ಲಿ ನೀವು ಒಂದು ಕಾ ಒಂದು ಕ್ರಿಟಿಕಲ್ ಕಾಳನ್ನು ಇವತ್ತುವರೆಗೆ ನಮ್ಮ ಭಾಗದಾಗ ಖರೀದಿ ಮಾಡಲ್ಲ ಅಂದಾಜು ಒಂದು ಎಂಟು ಎಂಟು ನೂರು ಟ್ರಕ್ಗಳಕ್ಕಿಂತ ಹೆಚ್ಚು ನಮ್ಮಲ್ಲಿ ಹೆಸರು ಮತ್ತು ಉದ್ದು ಇತ್ತು ಉದ್ದು ಗ್ರಾಮದಲ್ಲಿ ಒಂದು ಕ್ವಿಂಟಲ್ ಖರೀದಿ ಮಾಡಲಿಲ್ಲ ಅಂದ್ರೆ ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೋಬೇಕು ಒಂದು ಇಲ್ಲಿಗೆ ಬದುಕಲಿಕ್ಕೆ ಯಾವುದೇ ಚಾನ್ಸ್ ಇಲ್ಲ ಎಂಟ್ರಿ ಆ ಕಾರಣಕ್ಕಾಗಿ ಇವರು ಎಮ್ ಎಸ್ ಟಿ ದರದಲ್ಲಿ ಉದ್ದು ಮತ್ತು ಹೆಸರನ್ನು ನಾವು ಖರೀದಿ ಮಾಡ್ಕೊತೀವ್ರು ಉದ್ಘಾಟನಾ ಎಲ್ಲ ಆಯಿತು ಇವತ್ತಿಗೆ ಏನೂ ಮಾಡಲ್ಲ ಈ ಸರ್ಕಾರ ಜಿಲ್ಲಾಡಳಿತ ಯಾವುದೇ ಬಂದ ರೈತರದೇ ನಾವು ಖರೀದಿ ಮಾಡ್ತೇವೆ ಅಂತ ಹೇಳೋ ತನಕ ಈ ಆಫೀಸನ್ನು ಬಿಟ್ಟರೆ ನಾವು ಯಾರೂ ಹೋಗಂಗಿಲ್ಲ ಇದು ಸ್ಪಷ್ಟ ನಿಲುವು ಯಾಕಂದರೆ ನಾವು ಯಾವ್ದು ಹೋಗುದಾರ ಇಲ್ಲಿಂದ ನಾವು ರೈತರು ಎಲ್ಲರೂ ಎಣ್ಣೆ ತಗೋಬೇಕು ಅಂದೆ ಅಷ್ಟೇ ಆತ್ಮಹತ್ಯೆ ಬಿಟ್ಟು ಬೇರೆ ನಮ್ಗೆ ಗತಿ ಇಲ್ಲ ಯಾಕಂದರೆ ಸಂಪೂರ್ಣ ಸಾಲ ಮಾಡಿ ನಾವೆಲ್ಲ ಈಗ ಮುಂಗಾರಿ ಮಾಡಿದ್ದೀವಿ ಸಂಪೂರ್ಣ ಮುಂಗಾರಿ ನೀವು ಹೆಸರೇ ಖರೀದಿ ಮಾಡಲಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಬಿಟ್ಟು ಬೇರೆ ಗತಿ ಇಲ್ಲ ನಮಗೆ ಒಂದು ಮತ್ತು ಹಿಂಗಾರಿ ಮಳೆಯನ್ನು ಆಧರಿಸಿ ನಾವು ಕಡಲೇನು ಬಿತ್ತಿದ್ದೆವು ಮಳೆ ಜಾಸ್ತಿ ಕಡಲೇನು ಹೋಯ್ತೀವಿ ಅದಕ್ಕೂ ಸಾಲ ಮಾಡ್ಯಾರ ರೈತರು ಮತ್ತಿನ ನಾವು ಬದುಕೋದು ಹೆಂಗೆ ಆ ಕಾರಣಕ್ಕಾಗೆ ಸರ್ಕಾರ ಏನು ತಿಳ್ಕೊಂಬಿಟತ್ತಂದ್ರೆ ಸರ್ಕಾರ ಅಂದ್ರೆ ಬರೀ ಬೆಳೆ ಅಂದ್ರೆ ಕಬ್ಬು ಕಬ್ಬು ಅಂದ್ರೆ ಸರ್ಕಾರ ಉಳಿತ ಬೆಳೆ ಇವ್ರಿಗೆ ಸಂಬಂಧನೇ ಇಲ್ಲ ಮೊನ್ನೆ ಇಡೀ ಜಿಲ್ಲಾಡಳಿತ ಇರ್ಬೋದು ಮೊನ್ನೆ ಸರ್ಕಾರ ಇರ್ಬೋದು ಮುಖ್ಯಮಂತ್ರಿ ಇರ್ಬೋದು ಎಲ್ಲ ರೈತರು ಕೂಡ ಮೊಬೈಲ್ ಇದರಲ್ಲಿ ಮಾತಾಡ್ತಾರೆ ಫೋನ್ ಮುಖಾಂತರ ಜಿಲ್ಲಾಡಳಿತ ಇರ್ಬೋದು ಮಂತ್ರಿಗಳಿರ್ಬೋದು ಏನು ಕಬ್ಬು ಒಂದೇ ಇವರು ಪೀಕ್ ಅಂತ ಕಾಣ್ತಾ ಇದ್ದಾರೋ ಹೆಂಗೆ ಸೋಯಾಬೀನ್ ಹಾಳಾಗೋಯ್ತೆ ಆಮೇಲೆ ಗೊಂಜಾಳ ಹದಿನಾಲ್ಕು ನೂರು ತೊಳೋರು ಯಾರು ಗತಿ ಇಲ್ಲ ಹೆಸರು ಕೇಳೋರ್ ಗತಿ ಇಲ್ಲ ಮುದ್ದು ಕೇಳೋರ್ ಗತಿ ಇಲ್ಲ ಮತ್ತು ನಾವೇನು ಆತ್ಮಹತ್ಯೆ ಮಾಡ್ಕೋಬೇಕು ಏನು ಮಾಡ್ಬೇಕಾ ಆ ಕಾರಣಕ್ಕಾಗೆ ನೀವೇನಾದರೂ ಈಗ ನೀವು ಗತಿ ಹೇಳ್ತಾ ಇದ್ದೀರಿ ಮತ್ತು ಬೆಳೆ ವಿಮೆ ಬೆಳೆ ವಿಮೆ ತುಂಬಿಸ್ಕೊಂಡ್ರಿ ಬೆಳೆದ ಮೇಲೆ ಉದ್ದಿಗೂ ಇವತ್ತವರೆಗೆ ಒಂದು ನೂರು ರೂಪಾಯಿ ಇಲ್ಲ ಹೆಸರು ಬೆಳೆಗೂ ಇಲ್ಲ ಮತ್ತೆ ನೀವು ಹೆಸರು ನಮ್ಮ ಚಲೋ ಇದ್ದೀರ ಇದ್ಯಾಕೆ ಡ್ಯಾಮೇಜ್ ಕಾಳಾಕಿತ್ತ ಮತ್ತೆ ನೀವು ಪರಿಹಾರ ಯಾವ ಕಾರಣಕ್ಕಾಗಿ ಕೂಡ ಇರಲಿಲ್ಲ ನೀವು ಪರಿಹಾರ ಕೊಡಲಿಲ್ಲ ಅಂದ್ರೆ ನಾವು ಹೋಗೋ ಪ್ರಶ್ನೆ ಇಲ್ಲ ಒಂದೇ ಒಂದು ನಮ್ಮ ಬೇಡಿಕೆ ಐತಿ ಇಂದ ಜಿಲ್ಲಾಧಿಕಾರಿ ಅವ್ರು ಬರಬೇಕು ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು ಆಮ್ಯಾಗ ನಾವು ಇಲ್ಲಿಂದ ಓಕೆ ಸರ್ ಇಷ್ಟೇ ಇದರ ಬಿಟ್ಟು ನಮ್ದು ಏನೂ ಇಲ್ಲ